ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ನನ್ನ ಮಗಳಿಗೆ 4 month complete. ಅದಕ್ಕೆ ಶ್ರುತಿ ಇವತ್ತು ಡೆಕೋರೇಟ್ ಮಾಡಿ ಫೋಟೋಶೂಟ್ ಮಾಡೋಣ ಅಂತ ಹೇಳಿದ್ದಾಳೆ. ಅದಕ್ಕೆ ಸ್ವಲ್ಪ ನಾನು ಹೆಲ್ಪ್ ಮಾಡ್ತೀನಿ. ಸೊ ನೋಡೋಣ ಹೆಂಗೆ ಬರುತ್ತೆ ಡೆಕೋರೇಷನ್ ಅಂತ ನೋಡೋಣ ಬನ್ನಿ. ಸರಿ, ಏನೇನು ಸ್ಪೆಲ್ ಹೇಳ್ತೀಯ ಅದೆಲ್ಲ ಬರಿತೀನಿ.
ಇಷ್ಟೇ ಇರೋದಾ?
ಫ್ಲವರ್ಸ್ ಇದು ಎಲ್ಲೋ ಡ್ರಾಯಿಂಗ್ ಶೀಟಲ್ಲಿ ಆಲ್ರೆಡಿ ಕಟ್ ಮಾಡ್ಕೊಂಡಿದ್ದಾಳೆ.
ಆನ್ ಹಾರ್ಟ್ ಕಟ್ ಮಾಡಬೇಕು.
ಫಸ್ಟಿಗೆ ಹಾರ್ಟ್ ಕಟ್ ಮಾಡಬೇಕಾ?
ಆಮೇಲೆ ಗಮ್ಮ ಇಲ್ಲೇ ಇದೆ.
ಗಮ್ಮೆಲ್ಲಿದೆ? Stick, glue stick
stick, glue stick ಹಾಕಬೇಕು.
ಸಾಕಿದು ಸಾಕು, ಜಾಸ್ತಿ ಆಗುತ್ತೆ.
ಜಾಸ್ತಿ ಆದರೆ ಆಮೇಲೆ ಈ ಥರ ಇತ್ತು
ಅಲ್ಲಿ ಚಾಪೆ ತಗೋಬಾ, ಹೋಗಿ ಹೇಳ್ತೀನಿ. ಇದೆಲ್ಲ ಈ ಚಾಪೆ ಬೇಡ, ಆ ಚಾಪೆ ಬೇಕು. ಇದು ಆಯಿಲ್, ಪಾಪುಗೆ ಆಯಿಲ್ ಉಜ್ಬಿಟ್ಟು.
ಹೆಂಗೆ ಹಾಕ್ಬೇಕು?
ನಿನಗೆ
ನಾನು ನೆಲದಲ್ಲಿ ಕುತ್ಕೋತೇನೆ.
ಏನಾದ್ರೂ ಮಾಡು. ಹಿಂಗೆ ಕುರದ?
ನಾನು ಕಾಣ್ತೀನಾ?
ಹ್ಞೂ, ಕಾಣ್ತೀಯ.
ಹಾರ್ಟ್ ಬರೀತೀರಾ ಫಸ್ಟು?
ಹ್ಞೂ, ಅದು ಹಾರ್ಟ್ ಬಂದ್ಬಿಟ್ಟು ಫೋಲ್ಡ್ ಈ ಥರ ಫೋಲ್ಡ್ ಮಾಡಿ ಅರ್ಧ ಬಿಡು, ಹಾಫ್ ಹಾರ್ಟ್ ಮಾಡಿದ್ರೆ ಅದು ಫುಲ್ ಹಾರ್ಟ್ ಬರುತ್ತೆ.
ಈ ಥರ ಬಿಡಿಸ್ಬೇಕು.
ನೀನೇನು ಮಾಡಲ್ವಾ?
ನಾನು ಅಂಟಿಸೋದು ಆಮೇಲೆ. ಇರಿ ಒಂದು ಸ್ವಲ್ಪ.
ಇಲ್ಲ, ಅದೇನಾಗಲ್ಲ.
ಇದರಲ್ಲಿ I dad ಅಂತ ಮಾಡ್ಲಾ?
ಹ್ಞೂ ಹ್ಞೂ
ಇದರಲ್ಲಿ ನೀವೇ I dad ಅಂತ ಬರೀತೀರಾ, ನಾನು ಬರಿಬೇಕಾ?
ಹ್ಞೂ ನೀನೇನು ಮಾಡ್ತೀಯಾ? ಹೆಂಗಾದ್ರೂ ಅಷ್ಟೇ, ನಿನಗಾದ್ರೆ ಬರೀ, ಇಲ್ಲ ನಾನೇ ಬರ್ಕೊಡ್ತೀನಿ.
ನೀವೇ ಬರೀರಿ. ನಾನು ಚಿಕ್ಕ ಚಿಕ್ಕದಾಗಿ ಬರೆದ್ಬಿಡ್ತೀನಿ, ನಿಮಗೆ ಅಳತೆ ಗೊತ್ತಾಗುತ್ತಲ್ಲ.
ಹಾರ್ಟ್ ಚೆನ್ನಾಗಿ ಬಂದಿರ್ತದಾ? ನೋಡು, ಗೊತ್ತಾಗುತ್ತೆ.
ಹಾಂ, ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ.
ಹಾಂ,
ಹಾಂ, ಸೂಪರಾಗಿ ಬಂದಿದೆ.
ಹಾರ್ಟ್. ಹ್ಞೂ,
ಕೊಡಿ.
ಹೆಂಗೆ ಒಂದೇ ಅಟೆಂಪ್ಟ್ ಹಾರ್ಟ್ ಬಂದಾಯಿತು. ಅದಕ್ಕೆ ಹೇಳೋದು ಹುಡುಗರ ಹಾರ್ಟು.
ಹುಡುಗರ ಆಟ ಪ್ಯೂರಾ?
ಹ್ಞೂ,
ಇದಕ್ಕೆ ಸೈಡ್ ಸೈಡಿಗೆ ಎಲ್ಲ ಅಂಟಿಸ್ಬೋದಾ? ಚೆನ್ನಾಗಿರುತ್ತಾ?
ಇಲ್ಲ ಇಲ್ಲ, ಹಾರ್ಟ್ ಅಷ್ಟೇ ರೆಡ್. ಅದು ರಿಟರ್ನ್ ಆ ಕಡೆ ಸೈಡಿಗೆ, ಪೆನ್ಸಿಲ್ ಬರ್ದಿರೋ ಸೈಡಿಗೆ ಬೇಡ, ಅದ್ರ ಆಪೋಸಿಟ್ ಸೈಡು.
ಆಪೋಸಿಟ್ ಇಲ್ಲಿ ವೈಟ್ ವೈಟ್ ಆಗಿದೆ,
ಓ, ಆ ಪೆನ್ಸಿಲ್ ಸೈಡ್ ಇಟ್ಕೋ. ಓಕೆ.
ಇದೇನು ಕಾಣಿಸಲ್ಲ.
ಹ್ಞೂ, ನೆಕ್ಸ್ಟ್ ಏನಿದು? ಏನು ಬರೀಬೇಕು?
IDAD. ಓ, ಇಲ್ಲೂ ಇದೆ ಇನ್ನು ಫ್ಲವರ್ಸು.
ಫ್ಲವರ್ಸ್ ಏನಕ್ಕೆ ತುಂಬ ಬೇಡ.
ಬಟರ್ಫ್ಲೈ ಅಂಟಿಸಿದ್ರೆ ಚೆನ್ನಾಗಿ ಕಾಣಿಸುತ್ತಾ ಹೊಟ್ಟಿಗೆ? ನೋಡ್ಲಾ? ಬೇಡ, ಚೆನ್ನಾಗಿಲ್ಲ.
ಮೆಷರ್ಮೆಂಟ್ ಏನು ಫುಲ್ ಪಕ್ಕ ಆಗಿರ್ಬೇಕೇನಿಲ್ಲ ತಾನೆ?
ಹ್ಞೂ. ಇಲ್ಲಾಂದ್ರೆ ಇದಿದೆ, ಇದನ್ನ ಫೋರ್ಗೆ ಗ್ಲೋ ಇದ.
ಹಾಂ, ಗ್ಲೂ ಹಾಕ್ಬಿಟ್ಟು. ಹಾಂ, ಅದೇ ಸಾಕು ಫೋರ್ಗೆ. ಡಿ ಬರೆಯೋದು ತುಂಬ ಈಸಿ ಇದೆ.
ಡಿ ಎ ಡಿ ಬರೆಯೋದು ಕಷ್ಟ. ಎ ಬರಿಬೋದು, ಡಿ ಕಷ್ಟ.
ಡಿ ಎ ಡಿ, ಒಂದು ಡಿ ಬರೆದ್ರೆ ಎರಡು ಡಿ ಆಗುತ್ತೆ. ಇಷ್ಟು ದೊಡ್ಡ ಸಾಕಾ?
ಹ್ಞೂ, ಇಷ್ಟಿರಲಿ. ನಂಗೆ 4 ಕಟ್ ಮಾಡಿಕೊಟ್ಟಿದ್ರೆ ನಾನು ಅಂಟಿಸ್ಕೊಂಡು ಬಿಡ್ತಿದ್ದೆ.
ಅದಕ್ಕೆ ಫೋರ್ ಯಾವುದ್ರಲ್ಲಿ ಕಟ್ ಮಾಡೋದು? ಎಲ್ಲೋ
ಹ್ಞೂ
ಮತ್ತು ಎಲ್ಲೋ ಶೀಟ್ ತೆಗಿಯೋದು. ಇದು ಇಲ್ಲಿಗೆ ಸ್ಟಾಪ್ ಮಾಡಿರೋಣ. ಐ ಮಾತ್ರ ಬಂತು.
ಹ್ಞೂ
ಇದು ಇಲ್ಲಿಗೆ ಸ್ಟಾಪ್ ಮಾಡಿ
4 ದೊಡ್ಡ ಸೈಜ್.
4 ಕಟ್ ಮಾಡೋಣ. ಆ್ಯಕ್ಚುಲಿ ಗಟ್ಟಿ ರೆಟ್ಟಲ್ಲೇ ಕಟ್ ಮಾಡೋಣ 4.
ಹ್ಞೂ,
ಅದ್ರ ಮೇಲೆ ಎಲ್ಲೋ ಕ್ಲೀನಾಗಿ ಅಂಟಿಸು. ಇದು ಸ್ಮೂತ್ ಇದೆ, ಇದು ಬೇಡ. ಇದು ಇದ್ರ ಮೇಲೆ
ರೆಡ್ಡಲ್ಲಿ ಕಟ್ ಮಾಡಿಲ್ಲ ಅಂದರೆ.
4 ಏನಿಲ್ಲ, ಹಿಂಗೆ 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 ಅಂತ ಬರೋದಲ್ವಾ?
ಹ್ಞೂ
ಸೊ ಹಿಂಗೆ ಹಿಂಗೆ ಕಟ್ ಮಾಡ್ಕೊಂಡ್ರೆ ಸಾಕದು 4.
ಹ್ಞೂ
4 ಇಲ್ಲ, ಇಷ್ಟೇ ಇಷ್ಟೇ ಬರೋದು. ಹಾಂ,
ಹ್ಞೂ
ಸ್ಟ್ರೈಟ್ ಇದೆಯಾ?
ಹ್ಞೂ
ಈ ಗ್ಲೂ ಸ್ಟಿಕ್ ತಗೊಂಡು ಒಂದೊಂದೇ ಸ್ಟಿಕ್ ಮಾಡ್ಕೊಳ್ಳೋದು.
ಕೊಡಿ.
ಸ್ಟಿಕ್ ಮಾಡ್ಕೊಂಡು ಹಿಂಗೆ ಕಟ್ ಮಾಡ್ಕೊ. ಅಲ್ಲೇ ಅಲ್ಲೇ ಚಿಕ್ಕ ಹತ್ರ ಎಲ್ಲಿದೆ ಅಲ್ಲಿದೆ ನೋಡು.
ಹ್ಞೂ
ಅದ್ರ ಒಂದೊಂದು ಸ್ಟಿಕ್ನ ಕಟ್ ಮಾಡಿಕೊಂಡು ಒಂದು ಸೆಂಟ್ರಿಗೆ ಅಂಟ್ಸ್ಕೊ ಫಸ್ಟ್. ಹಿಂಗೆ ಇಲ್ಲಿ ನೋಡಿ, ಇದನ್ನ ಹಿಂಗೆ ಮಾಡಿ ಹಿಂಗೆ ಅಂಟ್ಸ್ಕೋಬೇಕು.
ಹ್ಞೂ
ಮೆಜರ್ಮೆಂಟ್ ಆ ಕಡೆ ಈ ಕಡೆ ಮಾಡೋಕೆ ಹೋಗ್ಬೇಡ.
ಹ್ಞೂ ಡನ್.
4.
ಕರೆಕ್ಟಾಗಿದೆ.
ಹ್ಞೂ ಹ್ಞೂ ಅದಕ್ಕೇನು ಸ್ಟಿಕ್ ಮಾಡ್ತೀಯ? ಈ ಥರ ಎಲ್ಲ ಫ್ಲವರು ಆಲ್ರೆಡಿ ಮಾಡ್ಕೊಂಡಿದ್ದಾಳೆ. ಇದನ್ನು ಅದಕ್ಕೆ ಸ್ಟಿಕ್ ಮಾಡ್ಕೊಂಡು ಹೋಗು.
ಹ್ಞೂ, ಎಷ್ಟು ಬೇಕಷ್ಟು ಮಾತ್ರ ಅಂಟಿಸ್ತೀನಿ.
ಹ್ಞೂ,
ಕೊಡಿ.
ಓಕೆನಾ? ಇನ್ನು DAD ಹಾಕ್ಬೇಕಾ?
ಹ್ಞೂ, ನಾನು ಹಿಂದೆ ಕುತ್ಕೋತೀನಿ ಕಟ್ ಮಾಡೋದು.
ಹ್ಞೂ, ಹಿಂಗೆ.
ಈ ಥರ ಸಾಕಲ್ಲ ನೋಡಿ.
ಹ್ಞೂ, ಹಂಗೆ ಹಂಗೆ ಒಂದೊಂದೇ ಒಂದೊಂದು ಅಂಟಿಸು. ಆಮೇಲೆ ಮಧ್ಯ ಮಧ್ಯದಲ್ಲಿ ರೆಡ್ ಇಟ್ಕೊಂಡಲ್ಲ ಎಕ್ಸ್ಟ್ರಾ ಆಗಿ ಅಂಟಿಸ್ಕೊಂಡು ಹೋಗೋದು.
5 ನಿಮಿಷ ಸುಮ್ಮನೆ ಮಲ್ಗಲ್ಲ ಅವಳು. ಈಗ ರೆಡಿ ಮಾಡಿ
ಇದು ನೋಡಿ, ಕಲರ್ ಹಾಕಿರೋದು, ಕೈಯೆಲ್ಲ ಕಲರ್ ಬಂದಿದೆ ಈ ಪಿಂಕ್ದು.
ತೋರಿಸಿ. <laughs> ಕಲರ್ಗಳು ಹಾಕೋದು ಅನ್ಸುತ್ತೆ ಇದಕ್ಕೆಲ್ಲ ಅಲ್ಲ? ವೈಟ್ ಶೀಟ್ಗೆ ಎಲ್ಲ ಕಲರ್ ಹಾಕಿ ಆ ಥರ ಕೊಡೋದು.
ಹ್ಞೂ ಹೌದು.
4 ಚೆನ್ನಾಗಿ ಬಂತು ನೋಡಿ. ಒಂದ್ಸಲ ಫ್ಲವರ್.
ಅದರಲ್ಲಿ ಎಕ್ಸ್ಟ್ರಾ ಫ್ಲವರ್ ಅನ್ಸು ಸ್ವಲ್ಪ ಸ್ವಲ್ಪ ಆ ಕಡೆ ಕಡೆ ರೆಡ್ ಎಲ್ಲ ಕಾಣ್ತಿದೆಯಲ್ಲ, ಅಲ್ಲಿ ಎಕ್ಸ್ಟ್ರಾ ಒಂದು ಆ ಕಡೆ ಕಡೆ ಅನ್ಸಿದ್ರೆ ಡಿ ಬಂತಲ್ಲ.
ಹಾಂ, ಒಟ್ಟಿಗೆ ಎರಡು ಮಾಡಬೇಕಿತ್ತು.
ಇದನ್ನೇ ಹಿಂಗೆ ಬರೆದ್ಬಿಟ್ಟು ಮಾಡೋದು. ಬರಿಬೇಕಿದ್ರ ಮೇಲೆ ಇಟ್ಕೊಂಡು. ಹಿಂಗೆ ಮಳೆ ಬರ್ತೈತೆ,
ಹ್ಞೂ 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 ಹಾಕ್ಬೇಕು.
ವಿಂಡೋ ಹಾಕ್ಬೇಕಾ? ಕಿಟಿಗೆ ಹೋಗಿ ಹಾಕಿಬಿಟ್ವಾ.
ನಮ್ಮ ಕಂದಮ್ಮ ಯಾವತ್ತು ನೋಡಿದ್ರು ಪ್ಲಾಸ್ಟಿಕ್ ತಿನ್ನೋದು. ಎಷ್ಟು ನೀಟ್ ಮಾಡಿ ಮಲಗಿಸಿದ್ರು.
ಈ ಥರ ಎಲ್ಲ ಮಾಡಬೇಕು ಅಂದರೆ ಸ್ವಲ್ಪ ಟೈಮ್ ಕೊಡಬೇಕಲ್ವಾ, ಸ್ವಲ್ಪ ಟೈಮ್ ಹಿಡಿತದೆ, ಆದರೆ
ಪೇಷನ್ಸ್ ಬೇಕು.
ಪೇಷನ್ಸ್ ಬೇಕು.
Patience very important.
ಎಲ್ಲ Cut ಮಾಡಬೇಕು, ಡಿಸೈನ್ ಮಾಡಬೇಕು, ಕಟ್ ಮಾಡಿ ಡಿಸೈನ್ ಮಾಡಬೇಕು. ಆಮೇಲೆ ಅದನ್ನ ಬೆಡ್ ಮೇಲೆ ಅದನ್ನೆಲ್ಲ ಕ್ಲೀನಾಗಿ ಡೆಕೋರೇಟ್ ಮಾಡಿ ಫೋಟೋಸ್ ತೆಗಿಬೇಕು.
ನನ್ನ ಮಗಳು ಎಷ್ಟು ಮಲಗಿದ್ರು ಬೆಡ್ಶೀಟ್ ಎಲ್ಲ ಕೆಳಗೆ ಬಿದ್ದಿರ್ತೆ. ಅವರು ಕಾಲು ಅಲ್ಲಾಡ್ಸೋದು ಜೋರು ಮಾಡ್ತಾರೆ ಅಲ್ಲಮ್ಮ? ಅಲ್ಲ ಕಂದಮ್ಮ?
ಸಂಡೇ ಇದ್ದರೆ ಈ ಥರ ಎಲ್ಲ ಮಾಡ್ಬೋದಲ್ವಾ, ಫ್ರೀ ಆಗಿದ್ದರೆ.
ಚಂದ
ನಿನಗಿನ್ನು ಆಫೀಸ್ ಸ್ಟಾರ್ಟ್ ಆಯ್ತಂದರೆ ಸ್ಯಾಟರ್ಡೆ ಸಂಡೇ ಮಾತ್ರನೇ.
ಇಬ್ಬರು ಸಪೋರ್ಟಿವ್ ಮಾಡಿಕೊಂಡು ಸಪೋರ್ಟ್ ಮಾಡಿಕೊಂಡು ಮಾಡಿದರೆ ಚೆನ್ನಾಗಿ ಬರುತ್ತೆ.
ಹೌದು,
ಒಬ್ರೊಬ್ಬರೇ ಮಾಡಿದ್ರೆ ಗಡಿಬಿಡಿ ಆಗುತ್ತೆ.
ಹೇಳು, ನಿನಗದಷ್ಟು ಗೊತ್ತಿಲ್ಲ ಅಂತನು. ನಿನಗೆ ಗೊತ್ತಿಲ್ಲ ಐಡಿಯಾ ಅಂತ ಹೇಳ್ಬಿಡು.
<laughs> ಐಡಿಯಾ ಕೊಟ್ಟಿದ್ದು ನಾನೇ ಇದನ್ನ, ನೀವು ಕಟ್ ಮಾಡ್ತಾ ಇರೋದಷ್ಟೇ.
ಹೌದಾ? ಓಕೆ,
ಓ, ಐಡಿಯಾ ನಾನೇ ತಾನೇ ಕೊಟ್ಟಿದ್ದು ಈ ಥರ ಮಾಡ್ಬೋದು ಅಂತ.
ಹೌದು,
ಮತ್ತೆ ಐಡಿಯಾ
ಅದಕ್ಕೆ ತಾನೇ ನಾನು ಮಾಡ್ಕೊಡ್ತಾ ಇರೋದು.
ಕೊಟ್ಟವಳಿಗೆ ಗೊತ್ತಿಲ್ಲ ಅಂತೆ. ಇದಕ್ಕೆಲ್ಲ ತುಂಬ ತುಂಬ ಪೇಷನ್ಸ್ ಬೇಕು.
ಏನು ಮಗಳು?
ಕಂದಮ್ಮ ಜೂಜಿ ಮಾಡೋಕ್ಕೆ ಸೌಂಡ್ ಮಾಡ್ತಿದ್ದಾರೆ. ಜೂಜಿ ಮಾಡಬೇಡಿ, ಇವಾಗ ಫೋಟೋ ಶೂಟ್ ಮಾಡಬೇಕು ಮಗಳದು. ಅಂಟಿಲ್ಲ ಅನ್ಸುತ್ತೆ.
ಅಷ್ಟೇ, ಇಷ್ಟು ಸಾಕು. ಅದು ಹಿಂಗೆ ಫ್ಲಾಟಾಗಿ ಇಡೋದಲ್ವಾ?
4 ರೆಡಿಯಾಗಿದೆ. 4 ರೆಡಿ ಆಯಿತು, ಸ್ಪೆಲ್ಲಿಂಗ್ ಎಲ್ಲ ರೆಡಿ ಆಯಿತು. 4 ಟೆಂಟಡಾನ್.